ರೇಣುಕಾಸ್ವಾಮಿ ಸಂಬಂಧಿ ಷಡಕ್ಷರಯ್ಯ ಪ್ರತಿಕ್ರಿಯೆ. ಮಾಧ್ಯಮದಲ್ಲಿ ನೋಡಿ ನನಗೆ ಶಾಕ್ ಆಯಿತು. ತನಿಖೆ ಸರಿ ದಾರಿಯಲ್ಲಿ ಇತ್ತು, ಆ ಭಾವನೆ ಕೂಡ ಇತ್ತು. ಆದ್ರೆ ಈ ಫೋಟೋ ನೋಡಿ ಶಾಕ್ ಆಗಿದೆ. ಈ ರೀತಿಯಲ್ಲಿ ಹೇಗೆ ನಡೀತು ಎಂಬ ಸಂಶಯ ಕಾಡ್ತಾ ಇದೆ. ಸರ್ಕಾರದ ಮೇಲೆ ನಮಗೆ ನಂಬಿಕೆ ಇದೆ, ನ್ಯಾಯ ಸಿಗುವ ಭರವಸೆ ಇದೆ. ಇದು ಖಂಡಿತವಾಗ್ಲಿ ಸ್ವಲ್ಪ ಶಾಕ್ ಕಾಡ್ತಾ ಇದೆ. ಈ ಫೋಟೋ ಘಟನೆ ನಡೆದಿದ್ರೆ ಅದನ್ನ ತನಿಖೆ ನಡೆಸಬೇಕಾಗಿದೆ. ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಕೂಡ ಎಲ್ಲರನ್ನ ಭೇಟಿ ಮಾಡಿದ್ದೀವಿ. ನಮಗೆ ನ್ಯಾಯ ಸಿಗುವ ಭರವಸೆ ಕೊಟ್ಟಿದ್ರು. ಮುಂದೆ ಈ ರೀತಿ ಆಗಬಾರದು ಎಂದು ನಾವು ಕೇಳಿಕೊಳ್ತೀವಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ನಮಸ್ಕಾರಗಳು. ಈ ದಿವಸ ನಾವು ಟಿ ವಿಯನ್ನು ನೋಡಿ ಒಂದು ರೀತಿ ನಮಗೆ ಶಾಕ್ ಆಯಿತು ಶಾಕ್ ಆಯಿತು ಯಾಕಂದರೆ ಇಲ್ಲಿವರೆಗೂ ಸರಿಯಾಗಿರುವಂತಹ ದಾರಿಯಲ್ಲಿನೇ ತನಿಖೆಗಳು ಎಲ್ಲ ನಡೀತಾ ಇದೆ ಈ ವಿಚಾರಕ್ಕೆ, ರೇಣುಕಾಸ್ವಾಮಿ ಕೊಲೆಯ ವಿಚಾರಕ್ಕೆ ಅನ್ನುವಂಥದ್ದು ಭಾವನೆ ಇತ್ತು ನಮ್ಮಲ್ಲಿ. ಆದರೆ ಈ ದಿವಸ ಮಧ್ಯಾಹ್ನದ ಮೇಲೆ ಟಿ ವಿಯನ್ನು ನೋಡಿದಾಗ ನಮಗೆ ಅದನ್ನು ನೋಡಿದ್ರೆ ತುಂಬ ಶಾಕಿಂಗ್ ಆಯ್ತದು.
ಕೇಳ್ಕೊಂಡಿದ್ದಾರೆ
ಆದ್ದರಿಂದ ಈ ರೀತಿ ಯಾಕೆ ಹೇಗಾಯಿತು ಅನ್ನುವಂಥದ್ದು ಪ್ರಶ್ನೆ ಮೂಡ್ತಾ ಇದೆ. ಆದ್ದರಿಂದ ನಮಗಿನ್ನೂ ಸರ್ಕಾರದ ಮೇಲೆ ನಂಬಿಕೆ ಇದೆ.
ಸರ್.
ಸರ್ಕಾರ ಖಂಡಿತವಾಗ್ಲೂ ನಮಗೆ ನ್ಯಾಯ ಸಿಗ್ತದೆ, ನ್ಯಾಯಾಂಗದ ಮೇಲೆ ಭರವಸೆ ಇದೆ, ನಮಗೆ ಸಿಕ್ಕೇ ಸಿಗ್ತದೆ ನ್ಯಾಯ ಅನ್ನುವಂಥದ್ದು ನಮಗೆ ಭರವಸೆ ಇದೆ. ನಮ್ಮ ಏನು ರೇಣುಕಾಸ್ವಾಮಿ ಏನು ಕೊಲೆ ಆಗಿದ್ದಾನೆ, ಆ ಕೊಲೆಗೆ ನ್ಯಾಯ ಸಿಗ್ತದೆ ಅನ್ನುವಂಥದ್ದು ನಮ್ಮ ಭಾವನೆ. ಯಾಕಂದರೆ ಇದು ಖಂಡಿತವಾಗ್ಲೂ ನಮಗೆ ಇದೇ ಒಂದು ಆಗ್ಬೇಕಾಗ್ತದೆ. ಯಾಕಂದ್ರೆ ಈ ಫೋಟೋ ನೋಡಿದ್ರೆ ನಮಗೊಂದು ಸ್ವಲ್ಪ ಶಾಕ್ ಅನ್ನಿಸ್ತಾ ಇದೆ, ಯಾಕೆ ಹೀಗಾಯ್ತು? ಆದ್ರಿಂದ ನಾವು ಏನಂತೀವಿ ಅಂತಂದ್ರೆ ಖಂಡಿತವಾಗ್ಲೂ ಇದು ಒಂದೊಮ್ಮೆ ಇದಾಗಿತ್ತು, ಈ ಒಂದು ಈ ಫೋಟೋದ ಘಟನೆ ಇದಾಗಿತ್ತು ಅಂತಂದ್ರೆ ಅದನ್ನ ತನಿಖೆಯನ್ನು ಮಾಡಿ, ಆ ತನಿಖೆಯಲ್ಲಿ ಏನ್ ತಪ್ಪಿದೆ, ಎಲ್ಲಿ ತಪ್ಪಾಗಿದೆ, ಆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ನಮ್ಮ ಒಕ್ಕೂಟದ ಆಗ್ರಹ ಆಗಿದೆ, ನಮ್ಮ ಆಗ್ರಹ ಆಗಿದೆ. ಆದ್ರಿಂದ ದಯಮಾಡಿ ಈ ಒಂದು, ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ಕಮಿಷನರ್ ಆಗಲಿ, ಪೊಲೀಸ್ ವ್ಯವಸ್ಥೆ ಆಗಲಿ, ಗೃಹ ಮಂತ್ರಿಗಳಾಗಲಿ, ಎಲ್ಲರನ್ನೂ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ನಾಗಿರಲಿ, ಎಲ್ಲರನ್ನೂ ನಾವು ಭೇಟಿ ಮಾಡಿದಾಗ ಅವರೆಲ್ಲರೂ ಒಂದೇ ಮಾತು ಹೇಳಿದ್ದು, ಇಲ್ಲ ನಿಮ್ಮ ನಿಮ್ಮ ಇದಕ್ಕೆ ನ್ಯಾಯ ಸಿಕ್ಕೇ ಸಿಗ್ತದೆ, ನಿಮ್ಮ ಮಗನ ನಿಮ್ಮ ಹುಡುಗನ ಸಾವಿಗೆ ನ್ಯಾಯ ಸಿಕ್ಕೇ ಸಿಗ್ತದೆ ಅನ್ನುವಂಥ ಭರವಸೆಯನ್ನು ಹೇಳಿದ್ರು. ಆ ಭರವಸೆ ನಮ್ಗೆ ಇನ್ನೂ ಇದೆ. ನ್ಯಾಯ ನ್ಯಾಯಾಂಗವೂ ಸಹ ಅದೇ ರೀತಿಯಾಗಿ ನ್ಯಾಯಾಂಗದಲ್ಲಿ ಸಹ ಆಗ್ತಾ ಇದೆ. ಯಾಕಂದ್ರೆ ಈ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಲಿ ತುಂಬಾ ತುಂಬಾ ಚೆನ್ನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಆದ್ರಿಂದ ಆ, ಮುಂದೆ ಇನ್ನೊಮ್ಮೆ ಒಂದೊಮ್ಮೆ ಮುಂದೆ ಈ ರೀತಿ ಆಗಬಾರ್ದು ಅನ್ನುವಂಥದ್ದನ್ನ ನಾವು ನೋಡ್ತಾ, ಈಗ ಆಗಿರ್ತಕ್ಕಂಥದ್ದನ್ನ ಆ, ನಮಗೆ ಒಂದು ರೀತಿ ಆ ಫೋಟೋ ನೋಡಿ ತುಂಬಾ ಶಾಕ್ ಆಯ್ತು. ಆ, ಇನ್ನೊಮ್ಮೆ ಯಾವ ಕಾರಣಕ್ಕೂ ಈ ರೀತಿ ಆಗಬಾರ್ದು. ಅದೇನಾಗಿದೆ, ಅದನ್ನ ಯಾರು ತಪ್ಪು ಮಾಡಿದ್ದಾರೆ, ಆ ಒಂದೊಮ್ಮೆ ಆಗಿದ್ರೆ ಅದಕ್ಕೆ ಶಿಕ್ಷೆ ಆಗ್ಬೇಕು, ಆ ತನಿಖೆ ಆಗ್ಬೇಕು ಅದನ್ನ ಅನ್ನುವಂಥ ಆಗ್ರಹವನ್ನು ಮಾಡ್ತೀವಿ. ನಮ್ಮ ರೇಣುಕಸ್ವಾಮಿಯವರ ತಂದೆಯವರು ಆ, ಮಾತಾಡ್ತಾರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.